ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಶೋಭಾ ಲೇಡೀಸ್ ಫ್ಯಾಷನ್ ಫ್ರೆಂಡ್ಸ್ ಇವತ್ತು ಗುರುವಾರ ಮದುವೆ ಬಂದು ಇನ್ನೆರಡು ದಿನ ಇದೆ ನಾಳೆಯಿಂದನೇ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗುತ್ತೆ ಶುಕ್ರವಾರದಿಂದ ಇವತ್ತು ಗುರುವಾರ ನೋಡಿ ಶನಿವಾರ ಭಾನುವಾರ ಮದುವೆ ಇರೋದು ಅಂದರೆ ಒಂದು ಎರಡಕ್ಕೆ ಮದುವೆ ಇರೋದು ಮಾರ್ಚ್ ಒಂದು ಎರಡು ನಾನಿಲ್ಲಿ ಗುರುವಾರ ನೋಡಿ ಇನ್ನೂ ವರ್ಕ್ ಮಾಡ್ತಾಯಿದ್ದೀನಿ ಇದು ನಮ್ಮದಲ್ಲ ಇದು ಕಸ್ಟಮರ್ದು ಲಾಸ್ಟ್ ಮೂಮೆಂಟಲ್ಲಿ ಸ್ಟಿಚ್ ಮಾಡಿ ಕೊಡಲೇಬೇಕಾಗಿತ್ತು ಅದಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದೀನಿ ಇದೊಂದು ಬ್ಲೌಸ್ ಫಿನಿಶ್ ಮಾಡಿ ಕೊಟ್ಬಿಡೋಣ ಮದುವೆಗೆ ನಾಳೆ ಹೋಗಬೇಕು ನಾಳೆಯಿಂದ ಟೈಮ್ ಸಿಗೋಲ್ಲ ಅಂತೇಳಿ ಇದೊಂದು ಕಂಪ್ಲೀಟ್ ಇದ್ದೀನಿ ಇದಾಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ ನೋಡಿ દોમે ફ્લાઈટ આપો વોઇસ પાડ બેકો ફ્લાઈટ આપો વોઇસ પાડ બેકેલ આવો થિતે ઇના બોક્સ કઈ કેલગડે હમ આયુ મગા ಹಾಯ್ ಫ್ಯಾಷನ್ ರೆಡಿ ಬ್ಲೌಸ್ ಸ್ಟೋನ್ಸ್ ಹಾಕೋದಕ್ಕೆ ಕೆಲಸ ಕೊಟ್ಟಿದ್ದಾರೆ ಸೊ ಅದನ್ನ ಮಾಡ್ತಾ ಇದೀನಿ ನೋಡಿ ನನ್ನ ಮೆಹೆಂದಿ ಆಗೋಗಿದೆ ಆಗ್ಲೇ ಸಾಯಂಕಾಲ ಬಂದಿದೆ ನಮ್ಮ ನಮ್ ಆಂಟಿ ಹಾಕಿರೋದು

ನಾವೆಲ್ಲ ಇನ್ನು ರೆಡಿ ಆಗಿಲ್ಲ ನೋಡಿ ಎಲ್ಲ ಎಲ್ಲ ಹರಡ್ಕೊಂಡು ಕೂತಿದ್ವಿ ನಂದು ಮಾತ್ರ ರೆಡಿ ಆಗಿದೆ ನಾನೆಲ್ಲ ಆಯಿಲ್ ರೆಡಿ ಏನೋ ಮನ್ಕೂಲ್ ನಮ್ಮ ಎಲ್ಲ ಹಾಕೊಂಡ್ ನಂದು ಎಲ್ಲ ರೆಡಿ ನಾನ್ ಬಟ್ಟೆ ಎಲ್ಲ ಅರೇಂಜ್ ಮಾಡಿದ್ದೀನಿ ಒಂದು ಡ್ರೆಸ್ ಮಾತ್ರ ತಿಕ್ಕೋಬೇಕು ಅಷ್ಟೇ ನಾವು ಯಾವ್ದು ಮಾಡೋಕೆ ಟೈಮ್ ಇಲ್ಲ ಇವಾಗ ಮಾಡಲೇ ಬೇಕು ಪರವಾಗಿಲ್ಲ ಹಂಗೇ ಅದು ಕೇಳಿಸ್ತಿದ್ವಿ ಇವತ್ತಿನ ಅಜೆಸ್ಟ್ ಮಾಡ್ಕೊಳ್ಳಿ ಕೇಳ್ತಲ್ಲ ಆಫ್ ಮಾಡು

ಸೀರಿಯಸ್ಲಿ ಪೇಷನ್ಸ್ ಇಲ್ಲ ಏನು ಮಾಡಕ್ಕಿಲ್ಲ ಇವಾಗ ಅದೇ ಬಟ್ಟೆಗಳು ಸ್ವಲ್ಪ ಜೋಡಿಸ್ಕೋಬೇಕು ಅಷ್ಟೇ ಹ್ಮ್ ಇವತ್ ಪ್ಯಾಕಿಂಗ್ ಮಾಡ್ಕೊಂಡು ಆಲ್ಮೋಸ್ಟ್ ಆಗಿದೆ ಇನ್ನೊಂದು ಸ್ವಲ್ಪ ಮಾಡ್ಬೇಕು ನಮ್ಮ ಪೂಜೆ ಫುಲ್ ಪ್ಯಾಕಿಂಗ್ ಆಯಿತು ನಮ್ಮದೇ ಇನ್ನೂ ಇಲ್ಲ ನಮ್ದು ಇನ್ನ ಕೆಲಸದಲ್ಲಿ ಬ್ಯುಸಿ ಇದೀವಿ ನೋಡಿ ಸಗಾಯಿ ನಾಳೆ ಅರ್ಶನ್ ಶಾಸ್ತ್ರ ಚಪ್ರಶಾಸ್ತ್ರ ಎಲ್ಲ ನಾಳೆನೆ ಮೆಹೆಂದಿ ಕೂಡ ಆಗಿದೆ ನಮ್ಮ ಪೂಜಾದ ಮೆಹೆಂದಿ ಕೂಡ ಹಾಕ್ಸ್ಬಿಟ್ಟಿದ್ದೀವಿ ಇಲ್ಲಿ ಕಾಣ್ಸಲ್ಲ ಗೈಸ್ ಬೇಡ ಇಲ್ಲಿ ಮಾತ್ರ ಚೆನ್ನಾಗ್ ಅಂಟಿದೆ ನಂಗೆ ಆದ್ರೆ ನೀರಲ್ಲಿ ಕೆಲಸ ಮಾಡ್ತಾ ಇದ್ರೆ ಪಲಚ್ ಶೋಭಾ ಅಂಟಿ ಹಾಕಿದ್ದು ಮೆಹೆಂದಿ ನಮ್ಮ ಶೋಭಾ ಅವರು ಥ್ಯಾಂಕ್ಸ್ ಅಂಟಿ ಚೆನ್ನಾಗಿ ಹಾಕಿದೀರಾ ಕರೆಕ್ಟಾಗಿ ಎರಡು ಅವರ್ ಹಾಕಿದ್ರಾ ಎರಡು ಕೈಗೆ ಹ್ಮ್ ಇನ್ನೂ ಹಾಕೊಂಡಿಲ್ಲ ನಾವು ಇವಾಗ ರಾತ್ರಿಗೆ ನಾನು ನಮ್ಮ ಅಮ್ಮ ಇನ್ನೂ ನಮ್ಗೆ ಹಂಗೆಲ್ಲ ಬರ್ತಾರೆ ಎಲ್ಲರೂ ಇವತ್ತು ರಾತ್ರಿಗೆ ಮೆಂದಿ ಹಾಕೊಂಡು ನಮ್ಮಜ್ಜಿಗೆ ನಾನು ಹಾಕ್ತೀನಿ ಗೈಸ್ ಅಂತ ಅನ್ಕೋ ಏನೋ ಸರಿ ಹೂವಣ್ಣ ಅಂದಿರ ಅಯ್ಯೋ ನಮ್ಗೇನು ಬಾಡಮಿ ಇವತ್ ನಮ್ಗೆಲ್ಲಾ ವೇಣು ಪ್ರಿಯ ಬರ್ತಾ ಇದೇ ಅವಳೇ ಹಾಕೋದೇವ ಎಲ್ಲಾರ ಮದ್ವೆಗೂ ನಮ್ ವೇಣುನೇ ಹಾಕೋದು ಮೆಹಂದಿ ವೇಣು ಅಕ್ಕ ಒಂದ್ ಕೆಲ್ಸ ಕಮ್ಮಿ ಆಯ್ತು ಅಂತ ಪೂಜೆ ಹಾಕ್ಸ್ಕೊಂಡಿದ್ರೆ ಪಾಪ ಎಲ್ಲರಿಗೂ ಹಾಕ್ಬೇಕು ಅಂದ್ರೆ ಹತ್ತು ಗಂಟೆ ಆಯ್ತು ಅಲ್ಲ ನಾವು ಇನ್ನೂ ಊಟ ಮಾಡ್ಬೇಕಲ್ಲ ಊಟ ಮಾಡ್ಬಿಟ್ಟು ಇವೆಲ್ಲ ಎತ್ತಿಕ್ ಬಿಟ್ರೆ ಮೆಹಂದಿ ಹಾಕೊಳಕೆ ಎಲ್ರು ಬರ್ತಾರೆ ಅವಾಗ ಮೆಹಂದಿ ಹಾಕೋಬಹುದು ಅಡುಗೆ ಆಗಿದೆ ಸಾಂಬಾರ್ ಮುದ್ದೆ ಇವತ್ತು ನಮ್ಮಮ್ಮ ಮುದ್ದೆ ಮಾಡಿರೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮುದ್ದೆ ನೋಡಿ ನಮ್ಗೆ ಈ ಥರ ಬರಲ್ಲ ಮಾಡೋದಕ್ಕೆ ಇಲ್ಲ ಸಾರಿದೆ ಕಾಳು ಸಾರು ಅಲ್ಲೊಂದು ಕಾಳು ಸಾರಿದೆ ಮುದ್ದೆ ಮಾಡೋದಕ್ಕೆ మదే ఒడుగుని కాక్రీ పష్టమైంది పిల్లి నీ బాగుందాబా తొమ్మర ನೀ ಮೆಹಂದಿ ಬಾ

மெந்தி எண்டே ஒர்க் கொண்ட வா வண்ட అమ్మా గుండ్ల ఎవరు వేస్తారు గుండ్ల గుండ్లు మెయిందీ అంటే

కొనాలంటే కాదు ఇది ఆవిడ కాలం టాటో కొత్త మెహందీలు ఉండే ఇవే మెహందీలు ఏం చెప్పా మెహందీ ఉండలేదా ఆవిడ మెహందీలు ఉండలేదా మేము చూడు ట్యాటూనే మెహందీ అంత చూడు అదే ఆవిడు పచ్చ అంటా ఉండ్రీ ఇవిడ ట్యాటు అంతేస్తా వీడియో వేసుకోండి చూడాలే ಸರಿಯಾಗಿ ಚಿನಿ ಏಂಪೋ ಮಂಚ ಮುಸ್ಲಂಬಕ್ಷನ್ ಆಯ್ಪೋಯೋ ಅಯ್ಯೋ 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 ವಾವ್ ವಾವ್ ಅಂಟು ಮುಸ್ ತರ ನಷ್ಟ ಬೊಮ್ಮೆಸ್ತ ಬೊಮ್ಮ ಆಯ್ತಪ್ಪ కాదు మేం చేసే దాంట్లో తీసేదే ఎట్లా మనకు వచ్చినట్లు వేస్తాం అప్ప మేము ఇంకా ఆడిపోదాం అన్నింటికి నువ్వు పార్లర్ వాళ్ళని పుడుకొని కదా వేణా మాకంతా పార్లర్ మా వేణునే

ಹಾ ಹಾ ವಿ ಐ ಪಿ ಬಂದರೆ ಬೇರೆ ಬೇರೆ ಅರ್ಥ ಬರುತ್ತೆ ಅದಕ್ಕೆ ಐ ಬಿಟ್ಬಿಟ್ಟು ವಿ ಐ ಪಿ ಹಾಕಬಹುದು ಇನ್ನು ಯಾವಾಗನ ಸಿಗ್ನೇಚರ್ ಬೇಕಂದ್ರೆ ಅದನ್ನ ಹಾಕೊಂಡ್ಬಿಡ್ಬೋದು <laughs> या या okay. भी सडी शप्पो या भी सडी मुट दो मुट को दो दादा दादा को को मिलन चिपपो तो पेदम करतंदाम नका दादा को को मिलन चिपपो नेचा छानच दिस रे नका छान छान ऐय छान आई टाके छान छान अम्मु विनोद जी आई पी ओके

ಬೆಂದಿ ಬೇಡ ಬೇಡ ಅಂತಾರೆ ಇವಾಗ ನೋಡ ಅಲ್ಲಕ್ಕಿಲ್ಲ ಇಲ್ಲಕ್ಕಿಲ್ಲ ಅಂತಾರೆ ಎಲ್ರ ಮದ್ವೆಗೂ ನಾವು ಏನೋ ಅಕ್ಕನೆ ಹಾಕೋದು ನಮ್ಮ ಏನಿ ತೋರ್ಸ ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತೆಲ್ಲ ಮೆಹಂದಿ ಹಾಕ್ಕೊಂಡಿರೋದು ಮತ್ತು ನಾಳೆ ಕಲಶದ ಪೂಜೆ ಚಪ್ರದ ಪೂಜೆ ಎಲ್ಲ ನಾಳೆ ಇರುತ್ತೆ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬೈ ಫ್ರೆಂಡ್ಸ್